ರಾಮಣ್ಣನ್ಗೆ, ರಾಮಣ್ಣನ್ಗೆ, ರಾಮಣ್ಣನ್ಗೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಕರ್ನಾಟಕ ರಕ್ಷಣಾ ಸಮಿತಿ 26ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಕರ್ನಾಟಕದ ರಕ್ಷಣಾ ಸಮಿತಿ ಅಂದರೆ ಕನ್ನಡಿಗರ ಒಂದು ಹಬ್ಬ. ಕನ್ನಡಿಗರು ಇವತ್ತು ಕನ್ನಡವನ್ನು ಪ್ರೀತಿಯಿಂದ, ಗೌರವದಿಂದ ನೋಡ್ಕೊಳ್ಳುವಂಥ ದಿನ. ಇವತ್ತು ನಮ್ಮ ಸಂಘಟನೆ ಪ್ರಾರಂಭ ಆಗಿ 26 ವರ್ಷ ಆಯಿತು. ಕನ್ನಡಕ್ಕೆ ನಾವು ಇವತ್ತು ಪ್ರಾತಿನಿಧ್ಯ ಕೊಡಬೇಕಾದ್ದು ಧರ್ಮ ಇದೆ. ಕನ್ನಡನ ನಾವು ಎಷ್ಟು ಪ್ರೀತಿಯಿಂದ ತಾಯಿ ಅಂತ ನೋಡ್ತೀವೋ ಹಾಗೆ ತೆಲುಗು, ತಮಿಳು, ಮಲಯಾಳಿ ಇತರೆ ಭಾಷೆಗಳನ್ನು ಪ್ರೀತಿಯಿಂದ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಥರ ನೋಡಬೇಕು ಅನ್ನೋದು ನಮ್ಮ ಸಂಘಟನೆಯ ಉದ್ದೇಶ. ಅದ್ರ ಜೊತೆಗೆ ನಮಗೊಬ್ಬ ಹೆಂಡತಿಯನ್ನು ನೋಡಬೇಕು. ಆ ಹೆಂಡತಿ ಅಂದರೆ ಯಾರಂದರೆ ಅದು ಇಂಗ್ಲೀಷು. ಕಡ್ಡಾಯವಾಗಿ ಇಂಗ್ಲೀಷನ್ನು ಕಲಿಯಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಯಾಕಂದರೆ ನಮ್ಮ ಬಡವರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಾರೆ, ಅವ್ರು ಇಂಗ್ಲೀಷ್ ಕಲಿಬಾರ್ದು ಅಂತಕ್ಕಂಥದ್ದು ನಮ್ಮ ಚಳುವಳಿಯ ಕೆಲವು ನಾಯಕರುಗಳು, ರೋಲ್ ಕಾಲ್ ನಾಯಕರುಗಳು ಹೋರಾಟಗಳು ಮಾಡ್ತಾರೆ. ನಾವು ಆ ದೃಷ್ಟಿಯಲ್ಲಿ, ನಮ್ಮ ದೃಷ್ಟಿ ಅಲ್ಲ ನಮ್ಮದು. ಇವತ್ತು ಸರ್ಕಾರಿ ಶಾಲೆ ಓದೋ ಮಕ್ಕಳು, ಬಡವರ ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ಕೊಡೋದು ಭಾಳ ಪ್ರಮುಖವಾದ ವಿಚಾರ. ಹಾಗಾಗಿ ಕನ್ನಡನ ಜೊತೆಯಲ್ಲಿ ತಾಯಿ ಥರ ನೋಡಿದ್ರು ಇಂಗ್ಲೀಷ್ನ ಹೆಂಡತಿ ರೂಪದಲ್ಲಿ ನೋಡಬೇಕು. ಹಾಗಾಗಿ ಇಡೀ ದೇಶದ, ಪ್ರಪಂಚದ ವ್ಯಾಪಾರ ವಹಿವಾಟುಗಳಿಗೆ ಇಂಗ್ಲೀಷ್ ನಮಗೆ ಸಹಾಯ ಮಾಡ್ತದೆ. ಇವತ್ತು ನಮ್ಮ ಕೈಯಲ್ಲಿ ಮೊಬೈಲ್ ಫೋನ್ ಇದೆ. ಮೊಬೈಲ್ ಫೋನ್ ಇದೆ ಅಂದ ತಕ್ಷಣ ನಾವು ಮೊಬೈಲ್ ಆನ್ ಮಾಡೋಕ್ಕೆ ಆಫ್ ಮಾಡೋಕ್ಕೆ ಬಿಟ್ಟರೆ ಬೇರೆ ಗೊತ್ತಾಗಲ್ಲ. ಇಂಗ್ಲೀಷ್ ಗೊತ್ತಿದ್ದರೆ ಮಾತ್ರನೇ ಸಾಧ್ಯ. ಕೆಲವು ನಕಲಿ ಹೋರಾಟಗಾರರು ಇಂಗ್ಲೀಷ್ ಕಲಿಸ್ಬೇಡಿ ಸರ್ಕಾರಿ ಶಾಲೆಯಲ್ಲಿ ಅಂತಕ್ಕಂಥ ಹೋರಾಟಗಾರರುಗಳನ್ನು ನಾವು ನೋಡಿದ್ದೇವೆ. ಅವ್ರ ವಿರುದ್ಧವಾಗಿಯೇ ನಾವು ಸಂಘಟನೆ ಮಾಡೋದು. ಯಾಕಂದರೆ ಅವ್ರಿಗೆ ಸತ್ಯ ತಿಳಿಸ್ಬೇಕು. ಇಲ್ಲಾಂದ್ರೆ ಅವ್ರು ಆಡಿದ್ದೇ ಆಟ, ಅವ್ರು ಏನು ಆಡ್ತಾರೆ ಅದೇ ಆಟ, ಎಲ್ಲಿ ಹೋಗ್ತಾರೆ ಅದೇ ಆಟ. ಈ ಆಟದಿಂದ ದೂರ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಕ್ಷಣಾ ಸಮಿತಿ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡ್ತಾ ಇದ್ದೇವೆ. ನಮ್ಮ ಸಂಘಟನೆ ಅಷ್ಟು ಪ್ರಚಾರ ಸಿಗಲ್ಲ. ಕಾರಣ ಯಾಕಂದರೆ ನಮ್ಮ ಸಂಘಟನೆ ಇದು ಎಲ್ಲೂ ಕಲ್ಲುಡಿಯಲ್ಲ, ಎಲ್ಲೂ ರೋಲ್ ಕಾಲ್ ಮಾಡಲ್ಲ, ಯಾರಿಗೂ ದಾಖಲೆ ಮಾಡಲ್ಲ. ಈ ಮಾಲಾಪೇಶೆ ಮೇಲೆ ಜಗಳ ಆದಾಗ ಎಂಥ ಸುದ್ದಿ ಆಯಿತು, ಇಡೀ ಎಲ್ಲ ಮೀಡಿಯಾಗಳು ಅದ್ರ ಮೇಲೆ ಬಿದ್ದಿತ್ತು. ಇಲ್ಲಿ ಇಂಥ ಈ ದೊಡ್ಡ ಇನ್ನು ಸಣ್ಣ ಪುಟ್ಟ ನಮ್ಮ ಚಾನಲ್ಗಳು, ಯೂಟ್ಯೂಬ್ ಚಾನಲ್ಗಳು ನೀವು ಬರ್ತೀರಿ, ದೊಡ್ಡ ಚಾನಲ್ ಇಲ್ಲಿ ಬರಲ್ಲ. ಯಾಕಂದರೆ ಇದು ಏನು ಓದಿ ಏನು ಉಪಯೋಗ ಇಲ್ಲ ಅಂತ. ಹಾಗಾಗಿ ನಾವು ಇಲ್ಲೇನೋ ಯಾರಿಗಾದ್ರೂ ಕಲ್ಲು ಹೊಡೆದಿದ್ರೆ, ಯಾರಿಗಾದ್ರೂ ರೋಲ್ ಕಾಲ್ ಗಿಳಿದಿದ್ರೆ ನಮಗೂ ಸಂಘ ಎಲ್ಲ ಮೀಡಿಯಾಗಳು ಇಲ್ಲೇ ಬಂದು ನಿಂತಿರೋರು. ಇಲ್ಲಿ ಒಂದು ಸರಿ ಅವನು ಯಾರೋ ನಮ್ಮ ರೈತ ಸಂಘದ ನಾಯಕರು ಬಂದಾಗ ಒಬ್ಬರು ಮಸಿ ಬಳಿದ್ರು, ದೊಡ್ಡ ಸುದ್ದಿ ಆಯಿತು. ನಾವು ಅಂಥ ಕೆಲಸ ಮಾಡೋದಿಲ್ಲ ಅಂದ್ರೆ ನಮ್ಮ ಸುದ್ದಿ ಆಗಲ್ಲ. ಆಗದೇ ಚಿಂತೆ ಇಲ್ಲ, ಸತ್ಯನ ಪ್ರತಿಪಾದಿಸ್ತೀವಿ. ಇಡೀ ದೇಶಾದ್ಯಂತ ನಾವು ರಾಜ್ಯದ ಎಲ್ಲ ಜವಾಬ್ದಾರಿಯನ್ನು ಕನ್ನಡಿಗರ ಪರವಾಗಿ ನಿಲ್ಲುವಂಥ ಕೆಲಸ ಮಾಡ್ತಾ ಇದ್ದೀವಿ. ನಾವು ಕನ್ನಡದ 26ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬಂದಂಥ ಎಲ್ಲ ರಾಜ್ಯಗಳಿಂದ ಬಂದಿದ್ದಾರೆ. ಮತ್ತು ತಮಿಳುನಾಡಿಂದ ಸುಮಾರು ಸಾಕಷ್ಟು ಜನ ಬಂದಿದ್ದಾರೆ, ಕನ್ನಡಿಗರು ಬಂದಿದ್ದಾರೆ. ಮತ್ತು ಎಲ್ಲ ರಾಜ್ಯದಿಂದ ಬಂದಿರ್ತಕ್ಕಂಥ ಅಭಿನಂದಿಸಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಮಾಧ್ಯಮಗಳಿಗೂ ನಾನು ಮತ್ತೊಂದು ಸಲ
ಏನೋ ಒಂದು ಪಿಕ್ಚರ್ ರಿಲೀಸ್ ಮಾಡ್ತೀವಿ ಸರ್, ಆ ಬಗ್ಗೆ ಸ್ವಲ್ಪ.
ಅಲ್ಲ, ಅದು ಬಿಡಿ, ಅದ್ರ ಬಗ್ಗೆ ಮಾತಾಡೋದು.